Pratidina Devara Vakya.
ಜ್ಞಾನೋಕ್ತಿಗಳು ನಾಲ್ಕನೇ ಅಧ್ಯಾಯ ಹದಿನೆಂಟನೆಯ ವಾಕ್ಯ, ನೀತಿವಂತರ ಮಾರ್ಗವು ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುವ ಬೆಳಗಿನ ಬೆಳಕಿನಂತಿದೆ. ಈ ವಾಕ್ಯದಲ್ಲಿ ನೀತಿವಂತರ ಮಾರ್ಗವು ಯಾವ ರೀತಿಯಾಗಿರುತ್ತದೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪಾಪ ತುಂಬಿದಂಥ, ದುಷ್ಟತನಗಳು ತುಂಬಿದಂಥ ಈ ಲೋಕದಲ್ಲಿ ನೀತಿವಂತರಾಗಿ ಬಾಳುವಂಥದ್ದು ಬಹಳ ಕಷ್ಟ ಸಾಧ್ಯ. ಅದು ದೇವರ ವಿಶೇಷವಾದಂಥ ಕೃಪೆಯಿಂದಲೂ ಆತನ ನಡೆಸುವಿಕೆಯಿಂದಲೂ ಮಾತ್ರ ಸಾಧ್ಯ. ಆದ್ದರಿಂದಲೇ ದೇವರು ಪ್ರತಿನಿತ್ಯವೂ ಕೂಡ ನಮಗೆ ನೂತನವಾದಂಥ ತನ್ನ ಕೃಪೆಗಳನ್ನು ಕೊಟ್ಟು ನೀತಿವಂತರಾಗಿ ಮುನ್ನಡೆಯುವುದಕ್ಕೆ ಸಹಾಯ ಮಾಡುತ್ತಾ ಇರುವಂಥದ್ದು. ಆತನ ಕೃಪೆಯನ್ನ ಹೊಂದಿ ಆತನು ಅನುಗ್ರಹಿಸಿರುವಂಥ ನೀತಿವಂತಿಕೆಯಲ್ಲಿ ಆ ಮಾರ್ಗದಲ್ಲಿ ನಾವು ಮುನ್ನಡೆಯುತ್ತಾ ಹೋಗುವುದಾದರೆ ನಮ್ಮ ಮಾರ್ಗವು ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುವ ಬೆಳಗಿನ ಬೆಳಕಿನಂತಿರುತ್ತದೆ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ನಡೆಯುವುದಕ್ಕೆ ಪ್ರಾರಂಭಿಸುವಾಗ ಸ್ವಲ್ಪ ಮೊಬ್ಬಾಗಿ ಅಷ್ಟು ಸ್ಪಷ್ಟವಾಗಿ ಕಾಣದೇ ಇದ್ದರೂ ನೀವು ನಡೆಯುತ್ತಾ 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 ಯಾವ ರೀತಿಯಾಗಿ ಮುಂಜಾನೆಯ ಬೆಳಕು ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುತ್ತದೋ, ತೀಕ್ಷ್ಣವಾಗುತ್ತಾ ಬರುತ್ತದೋ, ಆ ರೀತಿಯಾಗಿ ಮಾರ್ಗದಲ್ಲಿ ಬೆಳಕು ಕೂಡ ತೀಕ್ಷ್ಣವಾಗುತ್ತಾ ಬರುತ್ತದೆ, ಹೆಚ್ಚು ಪ್ರಕಾಶವಾಗುತ್ತಾ ಬರುತ್ತದೆ. ಎಲ್ಲವೂ ಕೂಡ ಸ್ಪಷ್ಟವಾಗಿ ಕಾಣುವುದಕ್ಕೂ ಅರಿತುಕೊಳ್ಳುವುದಕ್ಕೂ ಸಾಧ್ಯವಾಗುತ್ತದೆ. ಆ ರೀತಿಯಾಗಿ ಅರಿತುಕೊಳ್ಳುವಂಥ ಹಂತದಲ್ಲಿಯೇ ನಾವು ಹೊಂದಬೇಕಾಗಿರುವಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು ಪೂರ್ಣವಾಗಿ ಹೊಂದಿಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದು. ಅನೇಕರು ತಮ್ಮ ಸ್ವಬಲವನ್ನು ಆಶ್ರಯಿಸಿಕೊಂಡು ನೀತಿವಂತರಾಗಿ ಜೀವಿಸುವುದೆಲ್ಲ ಕಷ್ಟ ಅಂದುಕೊಂಡು ಆರಂಭದಲ್ಲಿ ಕೆಲವೊಂದು ವಿಷಯಗಳು ಮೊಬ್ಬಾಗಿ ಕಾಣುವುದರಿಂದ ಈ ಮಾರ್ಗದಲ್ಲಿ ಮುನ್ನಡೆದರೆ ನಮ್ಮ ಜೀವಿತ ಅಷ್ಟೇ ಅಂದುಕೊಂಡು ದುಷ್ಟತನದ ಮಾರ್ಗಕ್ಕೆ, ದೇವರಿಗೆ ವಿರೋಧವಾದಂಥ ಹಾದಿಗಳಿಗೆ ಹೋಗಿಬಿಡುತ್ತಾರೆ. ಆದರೆ ದೇವರು ಈ ದಿವಸ ನಿಮ್ಮನ್ನು ಎಚ್ಚರಿಸುತ್ತಾ ಇದ್ದಾರೆ. ಆತನ ನೀತಿಯ ಮಾರ್ಗವನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಬೇಡಿ. ಈಗ ನಿಮ್ಮ ಅವಸ್ಥೆ ಅಲ್ಪವಾಗಿದ್ದರೂ, ಎಲ್ಲದಕ್ಕಿಂತ ಕೆಳಗಿನ ಹಂತದಲ್ಲಿ ನೀವು ಇರುವುದಾದರೂ ಕರ್ತನು ನಿಮ್ಮ ಜೀವಿತವನ್ನು ನೋಡಿ, ನಿಮ್ಮ ನೀತಿವಂತಿಕೆಯನ್ನು ನೋಡಿ ನಿಮ್ಮ ಕಾರ್ಯಗಳಿಗೆ ತಕ್ಕಂಥ ಪ್ರತಿಫಲಗಳನ್ನು ಕೊಡುತ್ತಾನೆ. ಆತನು ಕೊಡುವಾಗ ಅದು ಶ್ರೇಷ್ಠವಾಗಿಯೂ ಉನ್ನತವಾಗಿಯೂ ಇದ್ದೇ ಇರುತ್ತದೆ. ಆದ್ದರಿಂದ ನಾವು ಈ ದಿವಸ ನೀತಿವಂತರಾಗಿರುವಂಥದ್ದು ದೇವರ ಕೃಪೆಯೇ. ಆತನು ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ನೀತಿವಂತರನ್ನಾಗಿ ಮಾಡಿದ್ದಾನೆ. ನಮ್ಮ ನೀತಿಗೆ ಆತನು ಕೊಟ್ಟಂತ ಕ್ರಯವು ಬಹಳ ದೊಡ್ಡದ್ದು, ಆತನ ಜೀವ ಎಂಬುದನ್ನು ಅರಿತು ಆ ಜೀವಕ್ಕೆ ನಾವು ಪ್ರತಿಯಾಗಿ ಏನನ್ನು ಕೂಡ ಕೊಡುವುದಕ್ಕೆ ಸಾಧ್ಯವಿಲ್ಲ. ನಮ್ಮ ಈ ಅಲ್ಪವಾದಂಥ ಜೀವಿತವನ್ನು ಆತನ ಕರಗಳಲ್ಲಿ ಸಮರ್ಪಿಸಿ ಆತನು ನಮಗಾಗಿ ನೇಮಿಸಿರುವಂಥ ನೀತಿಯ ಮಾರ್ಗದಲ್ಲಿ ಆತನ ಕೃಪೆಯನ್ನು ಆಶ್ರಯಿಸಿಕೊಂಡು ಜೀವಿಸುವುದಾದರೆ ಖಂಡಿತವಾದಂಥ ದೇವರ ಉದ್ದೇಶಗಳು ನೆರವೇರುತ್ತವೆ. ಆತನ ಪೂರ್ಣ ಆಶೀರ್ವಾದಗಳನ್ನು ಕೂಡ ಹೊಂದಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ನೀತಿವಂತಿಕೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಮ್ಮನ್ನು ನೀತಿವಂತರನ್ನಾಗಿ ಮಾಡುವುದಕ್ಕಾಗಿ ಯೇಸು ಕ್ರಿಸ್ತನು ಶಿಲುಬೆಲಿ ತನ್ನ ರಕ್ತವನ್ನ ಸುರಿಸಿ ತನ್ನ ಜೀವವನ್ನೇ ಕೊಟ್ಟನು. ಅದನ್ನು ನೆನಪಿಸಿಕೊಂಡು ನೀತಿವಂತಿಕೆಯಿಂದ ಅಪ್ಪ ನೀನು ನೇಮಿಸಿರುವಂಥ ಮಾರ್ಗದಲ್ಲಿ ಧೈರ್ಯವಾಗಿ ಮುಂದೆ ಸಾಗುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀತಿವಂತರ ಮಾರ್ಗವು ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುವ ಬೆಳಗಿನ ಬೆಳಕಿನಂತಿದೆ ಎಂಬುದಾಗಿ ಹೇಳಿರುವಂತೆ ಯೇಸುವಿನ ನಾಮದಲ್ಲಿ ಇರುಳುಗಳೆಲ್ಲ ನೀಗಿ ಹೋಗಲಿ, ಮೊಬ್ಬಾದ ಅವಸ್ಥೆಗಳು ನೀಗಿ ಹೋಗಲಿ, ಶತ್ರುವಿನ ಸಕಲ ಶೋಧನೆಗಳು ಕುಯುಕ್ತಿಗಳು ಲಯವಾಗಲಿ. ಅಪ್ಪ, ನಿನ್ನ ಮಕ್ಕಳನ್ನ ನೀನ್ ನೇಮಿಸಿರುವಂಥ ಮಾರ್ಗದಲ್ಲಿ ಜಯದಲ್ಲಿ ನಡೆಸು. ಯೇಸುವಿನ ನಾಮದಲ್ಲಿ ಆಶೀರ್ವಾದಗಳು ಉಂಟಾಗಲಿ, ತಡೆಗಳು ನೀಗಲಿ. ಪರಿಶುದ್ಧವಾಗಿ ಕರ್ತನೆ ನೇಮಿಸಿರುವಂಥ ಮಾರ್ಗದಲ್ಲಿ ಮುನ್ನಡೆದು ಜೀವವೆಂಬ ಜಯಮಾಲೆಯನ್ನು ಹೊಂದುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.